ನಮಸ್ತೆ ನನ್ನ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಹೂಗಳ ಆರೈಕೆಯ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಯಾಕೆ ಅಂದರೆ ಈ ಸ್ವಲ್ಪ ಡಿಸೀಸಸ್ ಜಾಸ್ತಿ ಆಗ್ತಾಯಿದೆ, ನುಸಿ ಅಂತಕ್ಕಂಥದ್ದು ಸ್ವಲ್ಪ ಏರಿಕೆ ಪ್ರಮಾಣ ಕಾಣ್ತಾ ಇದೆ. ನಾವು ಅದನ್ನು ಹತೋಟಿಯನ್ನು ಮಾಡಿಕೊಂಡಾಗ ಮಾತ್ರ ನಮ್ಮ ಹೂವಿನ ಕೃಷಿಯಲ್ಲಿ ನಾವು ಲಾಭ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಕ್ವಾಲಿಟಿ ಹೂವು ಮೇಂಟೈನ್ ಮಾಡಿದಾಗ ನಾವು ಇವತ್ತಿರ್ತಕ್ಕಂಥ ಒಳ್ಳೆಯ ಬೆಲೆಗೆ ಖಂಡಿತವಾಗಿಯೂ ಕೂಡ ನಾವು ಲಾಭವನ್ನು ಮಾಡ್ಬೋದು. ಕ್ವಾಲಿಟಿ ಹೂವನ್ನು ನಾವು ಯಾವ ರೀತಿ ಮೇಂಟೈನ್ ಮಾಡಬೇಕು ಅಂದರೆ ಔಷಧಿಯನ್ನು ಅಚ್ಚುಕಟ್ಟಾಗಿ ನಾವು ಹೊಡ್ಕೋಬೇಕಾಗುತ್ತೆ. ಮುಖ್ಯವಾಗಿ ಹೂವಿನ ಕೃಷಿಕರು ಯಾವ ರೀತಿ ಆರೈಕೆ ಮಾಡಬೇಕು ನಾವು ಹೂವು ಮೊಗ್ಗು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ನೋಡಿ, ಈ ಸಮಯದಲ್ಲಿ ನೀರಿನ ಪೂರೈಕೆಯನ್ನು ಅಚ್ಚುಕಟ್ಟಾಗಿ ಅವಶ್ಯಕತೆಗೆ ತಕ್ಕಷ್ಟು ಮಾಡಬೇಕು. ನೀರು ಮಳೆ ಚೆನ್ನಾಗಿ ಬಂದಾಗ ನೀರು ನೋಡ್ಕೊಂಬಿಡ್ಬೇಕು. ಮಳೆ ಬರಲಿಲ್ಲ, ಬಿಸಿಲು ಕಾಯ್ತಿದೆ ಅಂದರೆ ಖಂಡಿತವಾಗಿ ನೀರಿನ ಪೂರೈಕೆನ ಅವಶ್ಯಕತೆಗೆ ತಕ್ಕಷ್ಟು ಮಾಡಲೇಬೇಕಾಗುತ್ತೆ. ನಂತರ ಏನಂದರೆ ಆರರಿಂದ ಏಳು ದಿನಕ್ಕೆ ಒಮ್ಮೆ ಹೂವನ್ನು ಕಟಾಪು ಮಾಡ್ತೀರ. ಖಂಡಿತವಾಗಿ ಅಳ್ಳಿರ್ತಕ್ಕಂಥ ಹೂವನ್ನೇ ಕಟಾವು ಮಾಡಿ, ಮಗ್ಗು ಮಗ್ಗು ಅಂತದನ್ನ ಕಟಾವು ಮಾಡಬೇಡಿ. ಏನು ಅಳ್ಳಿದೆಯೋ ಅದನ್ನು ಕಟಾವು ಮಾಡಿ. ಅದಾದ ನಂತರ ನೀವೇನು ಮಾಡಬೇಕು ಅಂದರೆ, ಈಗ ಅಳ್ಳಿರ್ತಕ್ಕಂಥ ಹೂವನ್ನು ಕಟಾವು ಆದ ನಂತರ ಅವತ್ತೇ ಕೂಡ ಔಷಧಿಯನ್ನು ನೀವು ಹೊಡಿಬೇಕಾಗುತ್ತೆ. ಅವತ್ತೇ ಔಷಧಿ ಹೊಡಿಯೋದ್ರ ಅನುಕೂಲಗಳೇನಪ್ಪ ಅಂದರೆ, ನೀವು ಹೂವು ಕಟಾವು ಮಾಡಿದಾಗ ತುಂಬ ವೈರಸ್ಗಳು ನಿಮ್ಮ ಹೂವಿನ ಗಿಡಕ್ಕೆ ಅಟ್ಯಾಕ್ ಮಾಡ್ತಾ ಇರ್ತವೆ. ನೀವು ಅವತ್ತೇ ಔಷಧಿ ಹೊಡಿಯೋದ್ರಿಂದ ಅಟ್ಯಾಕ್ ಮಾಡಿದ ತಕ್ಷಣ ಔಷಧಿ ಹೊಡೆದಾಗ ಏನಾಗುತ್ತೆ, ಆ ರೋಗ ತಡೆಗಟ್ಟೋದಕ್ಕೆ ಪೂರ್ಣ ಪ್ರಮಾಣದ ಶಕ್ತಿ ಔಷಧಿ ಆ ಹುಳುವಿನ ಮೇಲೆ ಬೀಳುತ್ತೆ. ನೀವು ತಿರುಗಿ ದಿನ ಹೊಡೆದಿದ್ದೀರ ಅಂದರೆ ಅವು ಮರಿ ಮಾಡಿಕೊಂಡು ಹೆಚ್ಚುವಿಕೆ ಆಗಿ ಇನ್ನೂ ಸ್ವಲ್ಪ ದ್ವಂದ್ವಕ್ಕೆ ಹೋಗುತ್ತೆ. ತಿರುಗಿ ದಿನ ಸ್ವಲ್ಪ ಕಂಟ್ರೋಲು ಹಂಡ್ರೆಡ್ ಪರ್ಸೆಂಟ್ ಆಗೋಲ್ಲ, ಒಂದು ಏಯ್ಟಿ ಪರ್ಸೆಂಟ್ ಆಗುತ್ತೆ. ಇನ್ನೂ ಒಂದಿನ ಲೇಟ್ ಮಾಡಿದ್ರೆ ಅಂದರೆ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಆಗಿ ಹೂವಿನ ತೋಟ ಹಾಳಾಗೋಗುತ್ತೆ. ಹಾಗಾಗಿ ಹೂವನ್ನು ಎಂದು ಕಟಾವು ಮಾಡ್ತೀರೋ ಅಂದೇ ನೀವು ಏನು ಮಾಡಬೇಕು ಅಂದರೆ ಔಷಧಿಯನ್ನು ಸಿಂಪಡಿಸ್ಬೇಕಾಗಿರುತ್ತೆ ಸ್ನೇಹಿತರೆ. ಅದರ ಜೊತೆಗೆ ಮೊಗ್ಗಿನ ಸಮಯದಲ್ಲಿ ಗೊಬ್ಬರದ ವಿತರಣೆಯ ಬಗ್ಗೆ ತಾವುಗಳು ತಿಳ್ಕೊಬೇಕಾಗುತ್ತೆ. ಗೊಬ್ಬರದ ವಿತರಣೆಯನ್ನು ತಿಳ್ಕೊಂಡಾಗ ಮಾತ್ರ ನಿಮ್ಮ ಮೊಗ್ಗು ಚೆನ್ನಾಗಿ ಬಿಚ್ಕೊಳುತ್ತೆ, ಹೂವು ಸೈಜ್ ಬರುತ್ತೆ, ಇನ್ನೂ ಕಾಪಾಗಿ ಮಾತೆ ಎಲ್ಲ ಬಂದು ಅಲ್ಲೂ ಹೂವು ಬರೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಏನಿಲ್ಲ, ಇವತ್ತಿನ ದಿನಗಳಲ್ಲಿ ಫರ್ಟಿಲೈಸರ್ಸ್ ಹತ್ರ ಒಳ್ಳೆ ರೀತಿಯ ರಸಗೊಬ್ಬರ, ರಾಸಾಯನಿಕ ಗೊಬ್ಬರವನ್ನು ವಿಚಾರಿಸ್ಬಿಟ್ಟು ನೀವು ಡ್ರಿಪ್ ಮುಖಾಂತರ ಬಿಟ್ಟರೆ ತುಂಬ ಉತ್ತಮ. ಡ್ರಿಪ್ ಮುಖಾಂತರ ಬಿಡೋದ್ರ ಬಗ್ಗೆ ಹೆಚ್ಚು ಒತ್ತು ಕೊಡಿ. ನಿಮ್ಮ ಹವಾಗುಣಕ್ಕೆ ತಕ್ಕಂಗೆ ಯಾವ ರೀತಿ ಮೇಂಟೈನ್ ಮಾಡಬೇಕು, ಉತ್ತಮವಾಗಿ ಮೇಂಟೈನ್ ಮಾಡ್ತಕ್ಕಂಥ ರೈತರನ್ನು ಗಮನಿಸ್ಬಿಟ್ಟು ವಿಚಾರಿಸ್ಬಿಟ್ಟು ಅಚ್ಚುಕಟ್ಟಾಗಿ ನೀವು ಹದಿನೈದು ದಿನಕ್ಕೊಮ್ಮೆ ಈ ಗೋ ರಾಸಾಯನಿಕ ಗೊಬ್ಬರವನ್ನು ಕೊಡ್ತಾ ಹೋದರೆ ಖಂಡಿತವಾಗಿ ಉತ್ತಮ ರೀತಿಯಲ್ಲಿ ಹೂವು ಬರುತ್ತೆ ಸ್ನೇಹಿತರೆ. ಅದೇ ರೀತಿ ಮಾರ್ಕೆಟಿಂಗ್ ವಿಚಾರ ಅಂತ ಬಂದಾಗ ನೋಡಿ, ನೀವು ಎಷ್ಟು ಕ್ವಾಲಿಟಿ ಹೂವನ್ನು ತಗೊಂಡೋಗ್ತೀರೋ ಅಷ್ಟು ದುಡ್ಡು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಹೂವು ಫಿನಿಶಿಂಗ್ ಚೆನ್ನಾಗಿರಬೇಕು, ಶೈನಿಂಗ್ ಚೆನ್ನಾಗಿರಬೇಕು, ಕ್ವಾಲಿಟಿಯಾಗಿದ್ದಾಗ ನೀವೆಷ್ಟು ಕ್ವಾಂಟಿಟಿ ಹೂವು ತಗೊಂಡೋದ್ರು, ಎಷ್ಟು ಪ್ರಮಾಣದಲ್ಲಿ ಹೂವು ತಗೊಂಡೋದ್ರು ಅದೇ ಬೆಲೆಗೆ ಮಾರ್ತೀರ. ನೀವೆಷ್ಟೇ ಪ್ರಮಾಣದಲ್ಲಿ ಹೂವು ತಗೊಂಡೋಗಿ ಹೂವು ಚೆನ್ನಾಗಿಲ್ಲ ಅಂದಾಗ ಬೆಲೆ ಇಳಿಕೆ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಹೂವಿನ ಕೃಷಿಯಲ್ಲಿ ಇವತ್ತು ತುಂಬ ಖರ್ಚು ಬರುತ್ತೆ.
ಯಾವುದು ಕಳೆ, ಗೊಬ್ಬರ, ಹೂವು ಕಟಾವು ಮಾಡೋದು, ಕಟ್ಟೋದು, ಹಾಕ್ಕೊಂಡು ಹೋಗೋದು, ಅಲ್ಲಿಗೆ ಅಂಗಡಿಯ ಕಮಿಷನ್ ಕೊಡೋದು, ಈ ರೀತಿಯ ನಾನಾ ರೀತಿಯ ಖರ್ಚುಗಳಿದ್ದಾವೆ ಇವತ್ತು ಹೂವಿನ ಕೃಷಿಯಲ್ಲಿ. ನಾವು ಇವೆಲ್ಲವನ್ನು ದಾಟಿ ಲಾಭ ಮಾಡಬೇಕಂದ್ರೆ ಅಚ್ಚುಕಟ್ಟಾದ ಆರೈಕೆ, ಸಮಯಕ್ಕೆ ತಕ್ಕಂಥ ಕೆಲಸವನ್ನು ನಾವು ಮಾಡಿದಾಗ ಮಾತ್ರ ಲಾಭಾಂಶ ರಿಟರ್ನ್ಸ್ ಬರೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ನೋಡಿ, ಯಾವ್ಯಾವ ಟೈಮಿಗೆ ಯಾವ್ಯಾವ ಕೆಲಸ ಮಾಡಬೇಕು ಆ ಟೈಮಿಗೆ ಆ ಕೆಲಸ ಮಾಡಿದರೆ ಹೂವಿನ ಕೃಷಿಯಲ್ಲಿ ಸಕ್ಸಸ್ ಆಗೋದಕ್ಕೆ ಸಾಧ್ಯ ಆಗಿದೆ. ನೋಡಿ, ಇನ್ನೊಂದು ಏನಂದರೆ ಇವತ್ತು ಒಳ್ಳೆ ಬೆಲೆ ಇದೆ ಸ್ನೇಹಿತರೆ. ಈಗ ಆಷಾಢ ಮತ್ತೆ ಸ್ಟಾರ್ಟ್ ಆಗ್ತಾ ಹೋಗ್ತದೆ, ಇನ್ನೂ ಏರಿಕೆ ಆಗ್ತಾ ಹೋಗುತ್ತೆ ಹೂವಿನ ಬೆಲೆ, ಇನ್ನು ಮುಂದೆ ಏರಿಕೆ ಆಗ್ತಾ ಹೋಗುತ್ತೆ. ಈ ವಿಚಾರವನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಹೂವಿನ ಬೆಲೆ ಇಲ್ಲಿಂದ ಇತ್ಲಾಗ ಶ್ರಾವಣ ಮುಗಿಯೋವರೆಗೂ ಏರಿಕೆ ಕಾಣ್ತಾ ಇರುತ್ತೆ. ಶ್ರಾವಣ ಒಂದು ಅರ್ಧ ಬಂದಾಗ ಸ್ವಲ್ಪ ಇಳಿಮುಖ ಆಗ್ಬೋದು, ಅಲ್ಲಿವರೆಗೂ ಏರಿಕೆ ಆಗ್ತದೆ. ಆಷಾಢದಾಗಂತೂ ಹೂವು ರೇಟ್ ಇದ್ದೇ ಇರುತ್ತೆ. ಏನು ಸರ್ ಪೂಜೆ ಪುನಸ್ಕಾರ ಇಲ್ಲ ರೇಟ್ ಆಗುತ್ತೆ ಅಂತೀರ? ನಾನು ಈಗ ಐದಾರು ವರ್ಷ ಗಮನಿಸ್ತಾ ಇದ್ದೀನಿ, ಆಷಾಢದಲ್ಲಿದ್ದ ರೇಟು ಶ್ರಾವಣದಲ್ಲಿರಲ್ಲ. ಹಾಗಾಗಿ ಈಗ ಯಾರು ಹೂವಿನ ಕೃಷಿಯನ್ನು ಮಾಡ್ತಿದ್ದೀರೋ ಆ ರೈತರು ಖಂಡಿತವಾಗಿಯೂ ಆರೈಕೆ ಕಡೆ ಒತ್ತು ಕೊಡಿ. ನೀರು, ಔಷಧಿ, ಗೊಬ್ಬರ, ಟೈಮಿಗೆ ಸರಿಯಾಗಿ ಹೂವು ಕೊಯ್ಯಿರಿ, ಅಚ್ಚುಕಟ್ಟಾಗಿ ಆರೈಕೆಯನ್ನು ಮಾಡಿಕೊಂಡು ಹೊಲದಲ್ಲಿ ಯಾವುದೇ ರೀತಿ ಕಳೆ ಹುಲ್ಲು ಮತ್ತೊಂದು ಬಿಟ್ಕೋಬೇಡಿ, ಅಡ್ಡಾಡಿಸ್ಬಿಡಿ. ನೀವೆಷ್ಟು ನೀಟಾಗಿ ಮೇಂಟೈನ್ ಮಾಡ್ತೀರೋ ಅಷ್ಟು ನೀಟಾಗಿ ನಿಮಗೆ ಲಾಭ ಬರುತ್ತೆ ಸ್ನೇಹಿತರೆ. ಖರ್ಚು ಕೂಡ ದುಪ್ಪಟ್ಟಿದೆ ಇವತ್ತು. ಕೂಲಿ ದುಬಾರಿ, ಔಷಧಿ ದುಬಾರಿ, ಗೊಬ್ಬರ ದುಬಾರಿ. ಹಾಗಾಗಿ ಹೂವನ್ನು ಕ್ವಾಲಿಟಿಯಾಗಿ ಮೇಂಟೈನ್ ಮಾಡಿ, ಕ್ವಾಂಟಿಟಿಯಾಗಿ ತೆಗೀರಿ. ಹೂವಿನ ಸಸಿಯಿಂದ ಹೂವನ್ನು ಲಾಭ ಮಾಡಿ ರೈತ ಬಾಂಧವರೇ. ಈ ಎಲ್ಲ ವಿಚಾರಗಳನ್ನ ತಾವುಗಳು ತಿಳ್ಕೋಬೇಕು. ಪ್ರತಿಯೊಂದನ್ನು ಹೂವಿನ ಕೃಷಿಯಲ್ಲಿ ನಾವು ಸ್ಟಡಿ ಮಾಡಬೇಕು. ಒಂದು ಹೂವು ಹಾಕಿದ್ದೀವಿ ಅಂದರೆ ಅದರಲ್ಲಿ ಏನು ತಪ್ಪು ಮಾಡಿದ್ದೀವಿ ಲಾಸ್ಟ್ ಟೈಮು, ಅದು ಮಾಡಬಾರ್ದು ನಾನು ಅನ್ನೋ ಕಾನ್ಸಂಟ್ರೇಷನ್ ಇರಬೇಕು. ಮಾರ್ಕೆಟಿಂಗ್ ಮಾಡೋ ಉದ್ದೇಶನೂ ಸರಿಯಾದ ಪ್ರಮಾಣದಲ್ಲಿ ಇರಬೇಕು. ಯಾವ ಜಾಗಕ್ಕೆ ತಗೊಂಡೋದ್ರೆ ಹೂವು ಬೆಲೆ ರೇಟ್ ಆಗುತ್ತೆ, ಯಾವತ್ತು ಹೂವು ಕೊಯ್ದರೆ ರೇಟ್ ಆಗುತ್ತೆ, ಎಷ್ಟೊತ್ತಿಗೆ ಹೋದರೆ ಮಾರ್ಕೆಟಿಗೆ ರೇಟ್ ಆಗುತ್ತೆ, ಯಾವ ಅಂಗಡಿ ಬಿಟ್ಟರೆ ನಮಗೆ ದುಡ್ಡು ಮಾಡಿಕೊಡ್ತಾರೆ, ಈ ಎಲ್ಲ ವಿಚಾರಗಳನ್ನು ರೈತ ಗಮನದಲ್ಲಿಟ್ಕೊಂಡು ಹೂವನ್ನು ಬೆಳಿಬೇಕು. ಸುಮ್ಮನೆ ಬ್ಲೈಂಡಾಗಿ ಹೂವು ಬೆಳೆಯೋದ್ರಿಂದನೂ ಲಾಭ ಮಾಡೋಕ್ಕಾಗಲ್ಲ. ನೀವು ಪರಿಪೂರ್ಣವಾಗಿ ಶಿಕ್ಷಿತರಾಗಿ ಹೂವಿನ ಕೃಷಿಯಲ್ಲಿ ತೊಡ್ಕೊಂಡಾಗ ಅಲ್ಲಿ ನಡೀತಕ್ಕಂಥ ಆಗು ಹೋಗುಗಳನ್ನು ಬೇಗ ತಿಳ್ಕೊಂಡು ಅಲ್ಲಿ ಆರೈಕೆ ಆಗಿರಲಿ, ಮಾರ್ಕೆಟಿಂಗ್ ಆಗಿರಲಿ, ಎಲ್ಲ ವಿಚಾರಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದ್ರೆ ಅಂದರೆ ಖಂಡಿತವಾಗಿಯೂ ಹೂವಿನಲ್ಲಿ ಲಾಭ ಮಾಡ್ಬೋದು ಸ್ನೇಹಿತರೆ. ಬೇಕಾಬಿಟ್ಟಿ ಮಾಡ್ತೀನಿ ಅಂದರೆ ಹೂವಿನ ಕೃಷಿಯನ್ನು ಖಂಡಿತವಾಗಿಯೂ ಮಾಡಬೇಡಿ. ನೀವು ಅಚ್ಚುಕಟ್ಟಾಗಿ ಆರೈಕೆಯನ್ನು ಮಾಡಿ ನಾನು ಲಾಭ ಮಾಡ್ತೀನಿ ಅನ್ನೋಂಗಿತ್ತು ಹೂವಿನ ಕೃಷಿಯಲ್ಲಿ ಅಧಿಕ ಲಾಭ ಇದೆ. ಅಧಿಕ ಲಾಭ ಇದೆ ಅಂತ ನಾನು ಹೂವು ಹಾಕ್ಬಿಟ್ಟು ಮನೆ ಮಕ್ಕೊಂಡು ಬೇಕಾದಾಗ ನೀರು ಬಿಟ್ಟು ಬೇಕಾದಾಗ ನಾನು ಗೊಬ್ಬರ ಹಾಕಿ ಬೇಕಾದಾಗ ಔಷಧಿ ಹೊಡಿತೀನಿ ಅಂದರೆ ಹೂವು ನೀನು ಹಾಕಿರೋ ಬಂಡವಾಳವನ್ನು ನಿನಗೆ ವಾಪಸ್ ಬರದೇ ರೀತಿ ಮಾಡುತ್ತೆ. ಹಾಳಾಗೋಗಿರೋರು ನೋಡೀವಿ, ಉದ್ಧಾರ ಆಗಿರೋರು ನೋಡಿದ್ದೀವಿ. ಉದ್ಧಾರ ಆಗಿರೋರು ಶ್ರಮವಹಿಸಿ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ ಸ್ನೇಹಿತರೆ. ಈ ಎಲ್ಲ ವಿಚಾರಗಳನ್ನು ನಾನು ನಿಮಗೆ ತಿಳಿಸಿದ್ದೇನೆ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗಿಯೂ ಲೈಕ್ ಮಾಡೋದನ್ನು ಮರಿಬೇಡಿ. ಈ ಮಾಹಿತಿಯನ್ನು ಹೂವಿನ ಕೃಷಿಕರಿಗೆ ಶೇರ್ ಮಾಡಿ, ಅವ್ರಿಗೆ ಉಪಯೋಗ ಆಗುತ್ತೆ. ಅದೇ ರೀತಿ ಏನೇ ಒಪಿನಿಯನ್ ಇದ್ದರೂ ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ರೈತ ಬಾಂಧವರೇ.